ಸ್ನೇಹಿತರೆ, ನನ್ನ N.s.b.k. YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರೀತಿಯ ಕವನಗಳ ಬಗ್ಗೆ ಯೂಟ್ಯೂಬ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಆದರೆ ಒಬ್ಬರು ಮೇಡಮ್ ನನಗೆ ಕಮೆಂಟ್ ಮಾಡಿದರು. ಅವರಿಗೆ ನನ್ನ ಕಡೆಯಿಂದ ನನಗೆ ಕಮೆಂಟ್ ಮಾಡಿ ಸಲಹೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಅವ್ರೇನಪ್ಪ ಅಂದರೆ, ಮೇಡಮ್ ಅವರೇ, ಈ ರೀತಿ ಪ್ರೀತಿಯ ಕವನಗಳ ಬಗ್ಗೆ ಯೂಟ್ಯೂಬ್ ಮಾಡಬೇಡಿ, ನೀವು ನಿಮ್ಮ ಲೈಫ್ ಸ್ಟೈಲ್ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದರು. ನಾನು ಒಂದು ಎರಡು ದಿನ ಅವರು ನನಗೆ ಕಮೆಂಟ್ ಮಾಡಿ ಒಂದು 3-4 ದಿವಸ ಆಯಿತು. ಆದ್ರೂ ಕೂಡ ನಾನು ಯೋಚನೆ ಮಾಡಿ ನೋಡೋಣ, ನಮ್ಮ ಲೈಫ್ ಬಗ್ಗೆದಾಗ ಹೇಳಮ್ಮೆ. ಆದ್ರೆ ನನಗೊಂಥರ ಮುಜುಗರ ಆಗ್ತದೆ ಲೈಫ್ ಬಗ್ಗೆ ಯಾವ ರೀತಿ ಹೇಳ್ಕೊಬೇಕನ್ನೋದು. ಆದ್ರೆ ನಾನು ಹೇಳ್ಕೊಳ್ಬೇಕಾದ್ರೆ ಭಾಳಷ್ಟು ಇದೆ. ಜೀವನದೊಳಗೆ ಸೋತು ಕುಂತ್ರೆ ಯಾವುದು ಕೆಲಸ ಆಗಲ್ಲ. ಮುಂದೆ ನುಗ್ಗಬೇಕು, ಧೈರ್ಯ ಮಾಡಬೇಕು. ನಮ್ಮ ಜೀವಕ್ಕೂ ನಮ್ಮ ಧೈರ್ಯನೇ ಒಂದು ಕಾರಣ ನಾವು ಮುಂದೆ ಬರ್ಬೇಕಾದ್ರೆ. ನನ್ನ ಜೀವನದೊಳಗೆ ಅದೇ ಆಗಿದ್ದು. ಹೋದ ವಿಡಿಯೋದಲ್ಲಿ ಏನು ಹೇಳಿದೆ ನಾನು, ನನಗೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ನನಗೆ ಯಾರೂ ಇಲ್ಲ. ಇರೋದೇ ನಾನು ನಮ್ಮ ತಾಯಿಗೆ ಒಬ್ಬಳೇ ಮಗಳು. ಆದ್ರೆ ನಮ್ಮ ಬಾಬೋರು ನಾ 10th ಇರ್ಲಿಕ್ಕೆ ನಮ್ಮ ಬಾಬೋರು ತೀರ್ಕೊಂಡಿದ್ರು. ನಮ್ಮ ಮಮ್ಮಿನೇ ನನಗೆ ಜಾಬ್ ಮಾಡಿ ನನಗೆ ಶಾಲೆ ಕಲಿಸಿ ಇಲ್ಲಿ ತನಕ ತಂದರು. ಆದರೂ ನಮ್ಮ ಮಮ್ಮಿ ಬಗ್ಗೆದಾಗ ಒಂದು ವಿಷಯ ನಿಮಗೆ ನಿಮ್ಮ ಹತ್ರ ಹಂಚ್ಕೊಳ್ಬೇಕಂತ ನಂಗೆ ಆಸೆ ಆಗಿದೆ, ಹಂಚ್ಕೊಳ್ತೀನಿ. ನಾನು ಒಬ್ಬಾಕೆ ಇರೋದ ಕಾರಣಕ್ಕಾಗಿ ನಮ್ಮ ಮಮ್ಮಿಯವ್ರು ಏನು ಮಾಡಿದ್ರು, ಇನ್ನೂ ಒಂದು ಮಗು ಬೇಕನ್ನೋ ಉದ್ದೇಶದಿಂದ 1991 ಅಥವಾ 92ರಲ್ಲಿ ನಾ ಇನ್ನು 7th class ಇದ್ದೆ. 7th class ಇದ್ದಾಗ ನಮ್ಮ ಮಮ್ಮಿಗೆ ಗರ್ಭಕೋಶದಲ್ಲಿ ಒಂದು ಗಡ್ಡೆ ಆಗಿತ್ತು ಅಂತೇಳಿ ಆಪ್ರೇಷನ್ ಮಾಡಿದರು. ಎಲ್ಲಪ್ಪ ಅಂದ್ರೆ ಗುಲ್ಬರ್ಗದಾಗ ಸುಧಾ ಹಾಸ್ಪಿಟಲ್ ಅಂತಲ್ಲಿ ಮಾಡಿದಾಗ ಆ ಮೇಡಮ್ ಏನು ಮಾಡಿದ್ರು, ಒಬ್ಬಳೇ ಮಗಳಪ್ಪ ಅಂತಂದರು. ಅವರು ಮುಚ್ಚಿಟ್ಟು ಆಪ್ರೇಷನ್ ಮಾಡಿದ್ರು. ಆಪ್ರೇಷನ್ ಮಾಡಿದಾಗ ಏನಾಯ್ತಪ್ಪ ಅಂತಂದರೆ, ಅದೇ ಆಪ್ರೇಷನ್ ಮಾಡಿಕೊಂಡು ಮನೆಗೆ ಬಂದೇವಿ. ಮನೆಗೆ ಬಂದಾದ ತಕ್ಷಣ ಒಂದು ತಿಂಗಳು ಅಥವಾ 2 ತಿಂಗಳು ಅಲ್ಲೇ ಉಳಿದೆ, ಮಾಡ್ಕೊಂಡು ಬಂದೇವಿ. ಬಂದಾಗ ನಮ್ಮ ಮಮ್ಮಿ ಮೊದಲು ಎಲ್ಲ ಥರ ಹೊಲದ ಕೆಲಸ ಮಾಡ್ತಿರು. ಹೊಲದ ಕೆಲಸ ಮಾಡುವಾಗ ಇನ್ನು ಆಪ್ರೇಷನ್ ಆದ್ಮ್ಯಾಕ ಹೊಲದ ಕೆಲಸ ಮಾಡೋದಕ್ಕೆ ಆಗಲ್ಲಲ್ವಾ, ಅದಕ್ಕೋಸ್ಕರ ಯಾಕಪ್ಪ ಇದು ನಿಮ್ಮ ಹತ್ರ ನಾ ಹೇಳ್ಕೊತಿದ್ದೀನಪ್ಪ ಅಂತಂದ್ರೆ, ನನ್ನ ಜೀವನದ ಅಲ್ಲಿ ನಡೆದ ಕೆಲವು ಘಟನೆಗಳನ್ನು ಯಾರಾದರೂ ಹಂಚ್ಕೊಳ್ಳೋಕೆ ನನಗೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ನಿಮಗೂ ಜೀವನದೊಳಗೆ ಎಷ್ಟು ಕಷ್ಟಪಟ್ಟು ಮೇಲೆ ಬರ್ತಾರೆ ಅನ್ನೋದ್ರ ಒಂದು ಉದ್ದೇಶದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ನಮ್ಮ ಮಮ್ಮಿ ಬಂದರು. ಬಂದಾದ ತಕ್ಷಣ ಎಲ್ಲ ಆರಾಮಾಯಿತು. ಆರಾಮಾದ್ಮ್ಯಾಕ ಆ ರಿಪೋರ್ಟ್ ಏನು ಮಾಡಿದ್ರು ನಮ್ಮ ಮಮ್ಮಿ, ಹೋಲಪ್ಪ ಆಕಿ ಜೀವನದೊಳಗೆ ಒಂದಿನ ಭೀ ಹಾಸ್ಪಿಟಲ್ ಅಂದೇ ಗೊತ್ತಿದ್ದಿಲ್ಲ. ಅದು ಆಕಸ್ಮಿಕವಾಗಿ ಬಂತು, ಹಾಸ್ಪಿಟಲ್ ಅಡ್ಮಿಟ್ ಆದರು, ಆಪ್ರೇಷನ್ ಆಯಿತು, ಮನೆಗೆ ಬಂದೇವಿ. ಆ ರಿಪೋರ್ಟ್ಗಳು ನೋಡಿದ ತಕ್ಷಣ ಇವೇ ರಿಪೋರ್ಟ್ ಅಲ್ಲ, ನನಗೆ ಈ ರೀತಿ ಜೀವನ ಅನ್ನೋದು ಲಾಸ್ ಮಾಡ್ತಲ್ಲ ಅಂತ ಎಲ್ಲ ರಿಪೋರ್ಟ್ಗಳು ಒಲೆಯಾಗ ಅಥವಾ ತಿಪ್ಪೆಗ ಅಲ್ಲಿ ಇಲ್ಲಿ ಒಕ್ಕಟ್ಬಿಟ್ರು. ಆಪ್ರೇಷನ್ ಮಾಡ್ಕೊಂಡು ಒಂದು ವರ್ಷ ಆಯಿತು. ಒಂದು ವರ್ಷ ಆದ್ಮೇಲೆ ಗರ್ಭಕೋಶ ಪ್ರೆಗ್ನೆಂಟ್ ಆಗ್ತಾರಲ್ವ, ಆ ರೀತಿ ಪ್ರೆಗ್ನೆಂಟ್ ಆದಾಗ ಅದು ಮತ್ತೆ ಅದೇ ಹೊಟ್ಟೆಯಲ್ಲಿ ಮೊದಲು ಯಾವ ರೀತಿ ಗಡ್ಡೆ ಆಗಿತ್ತೋ ಅದೇ ಥರ ಗಡ್ಡೆ ಇತ್ತು.
ಅದೇ ಆದ್ಮ್ಯಾಕ ಇದೇ ಥರ ಮೊದಲಿನಂಗೆ ನಂಗೆ ಆಲತ್ತದ ತ್ರಾಸ ಅಂತೇಳಿ ಮತ್ತು ಅದೇ ನಾವೆಲ್ಲ ಆಪ್ರೇಷನ್ ನಮ್ಮ ಮಮ್ಮಿ ಮಾಡಿಸಿದೆ. ನಮ್ಮ ಮಮ್ಮಿ ಅಲ್ಲೇ ಹೋದರು. ಅಲ್ಲೇ ಹೋದ್ಮಕ್ಕ ಆ ಮೇಡಮ್ ಅಂದರು, ನಿಮ್ಮಲ್ಲೇ ಮಾಡಿಸ್ಕೊಂಡಿದ್ದೇವೆ ರೀ ನಾವು ಒಂದು ವರ್ಷದ ಹಿಂದೆ, ನಾನು ಮತ್ತೆ ಇದೇ ಥರ ಆಗ್ತಾಯಿದೆ, ನೀವು ಏನಾರ ಇದಕ್ಕೆ ಸಲಹೆ ಕೊಡಿರಿ ಅಂತ ಹೇಳಿದ್ರು. ಮತ್ತು ನೀವೇ ಮಾಡಿರಿ ಅಂತ ಹೇಳಿದ್ರು. ಅವ್ರೇನು ಹೇಳಿದ್ರು, ಏನಮ್ಮ ನಿನ್ನಂಥವ್ರು ಎಷ್ಟೋ ಪೇಷಂಟ್ಗಳು ನಮ್ಮ ಹತ್ರ ಬರ್ತಾವ, ಆದರೂ ರಿಪೋರ್ಟ್ ತೊಗೊಂಡು ಬಾ, ನೀ ರಿಪೋರ್ಟಲ್ಲಿಂದ ನಾನು ನೋಡಿ ಮಾಡ್ಬೋದು ಅಂತ ಹೇಳಿದ್ರು. ಹೇಳಿದಾಗ ನಮ್ಮ ಮಮ್ಮಿ ಏನಂದ್ರು, ಅವೆಲ್ಲ ರಿಪೋರ್ಟ್ಗಳು ನಾನು ಸುಟ್ಟು ಹಾಕ್ಬಿಟ್ಟೀನಿ ರೀ, ತಿಪ್ಪೇಲಿ ಕೊಟ್ಟೀನಿ, ಅದರಿಂದ ನಂಗೆ ಬೇಜಾರಾಗ್ಯದ ಅಂದರು. ನಿನ್ನಂಥವ್ರು ಎಷ್ಟೋ ಬರ್ತಾರಮ್ಮ, ನಾನು ನೋಡ್ಲಿಕ್ಕಾಗಲ್ಲ ಅಂತ ಹೇಳಿಬಿಟ್ರು. ಹೇಳಿ ಮತ್ತು ಅವತ್ತಿನ ದಿವಸ ವಾಪಸ್ ಬಂದೇವಿ. ಮತ್ತು ನಮ್ಮಲ್ಲಿ ಒಬ್ಬರು RMP doctor ಅಂತಿದ್ದರು. ಅವರ ನಮ್ಮ ಮನೆಯವರು, ನಮ್ಮ ಪಪ್ಪಾರ್ದು ಫ್ರೆಂಡ್ ಅವರು. ಅವ್ರು ಭೀ ಅಲ್ಲೇ ಸಣ್ಣ ಪುಟ್ಟ ಎಲ್ಲ ಡಾಕ್ಟರ್ಸ್ ಕೆಲಸ ಮಾಡ್ತಿದ್ರು. ಅವ್ರು ಹೇಳಿದ್ರು, ಇಂಥದ್ದೊಂದು ಹಾಸ್ಪಿಟಲ್ ಇದೆ ಅಂದಾಗ, ಇಂದಿರಾ ಹಾಸ್ಪಿಟಲ್ ಅಂತ ಗುಲ್ಬರ್ಗದಾಗ ಎಲ್ಲರೂ ಕೇಳಿರ್ಬೋದಲ್ವ, ಆ ಹಾಸ್ಪಿಟಲ್ಗೆ ನಮ್ಮ ಅಮ್ಮನ ಕರ್ಕೊಂಡು ಹೋಗಿ ನಾವು ಅಡ್ಮಿಟ್ ಮಾಡಿದೇವಿ. ಅಡ್ಮಿಟ್ ಮಾಡಿದ ತಕ್ಷಣ ಅವಳು ಎಲ್ಲ ಟೆಸ್ಟ್ ಮಾಡಿದಳು. ಎಲ್ಲ ಟೆಸ್ಟ್ ಮಾಡಿ ಏನು ಹೇಳಿದಳಪ್ಪ ಅಂತಂದ್ರೆ, ನೋಡಿರಿ ಅಮ್ಮವರೇ, ನಮ್ಮ ಪಪ್ಪವರಿಗೆ ಕರೆಸಿ, ಅವಾಗಿನ ನಮ್ಮ ಪಪ್ಪವ್ರು ಇದ್ದಿರು ನಮ್ಮ ಮಮ್ಮಿದು ಆಪ್ರೇಷನ್ ಆಗೋ ಟೈಮಿಗೆ, ನಮ್ಮ ಪಪ್ಪರಿಗೆ ಕರೆಸಿ, ನೋಡಿರಿ ಅವಳು ಸುಧಾ ಮೇಡಮ್ ಅವರು ನಿಮಗೆ ಮುಚ್ಚಿಟ್ಟು ಆಪ್ರೇಷನ್ ಮಾಡ್ಯಾರ, ನಾವಂತೂ ಆಪ್ರೇಷನ್ ಮಾಡಲ್ಲ, ಈ ರೀತಿ ಇದೆ ನಿಮ್ಮದು ಹೆಂಡತಿ ಹೊಟ್ಟೆಯಲ್ಲಿ ಮಕ್ಕಳು ಗರ್ಭವತಿ ಆದಾಗ 3 ತಿಂಗಳಲ್ಲಿ ಮಗು ಏನು ಮೂಡ್ತದಲ್ಲ, ಆ ಮಗುನೇ ಗಡ್ಡೆಯಾಗಿ ಉದ್ಭವ ಆಗ್ತದ್ರಿ. ಹಾಗಾಗಿ ಅವರು ಒಂದೇ ಹೆಣ್ಮಗು ಅದ ಅಂತೇಳಿ ಮತ್ತೆ ಹಡಿಬೋದನ್ನೋ ಒಂದು ಉದ್ದೇಶದಿಂದ ಮುಚ್ಚಿಟ್ಟು ಆಪ್ರೇಷನ್ ಮಾಡ್ಯಾರ, ನಾ ಮಾಡಂಗಿಲ್ಲ ರೀ, ಪೂರ್ತಿ ನಿಮ್ಮ ತಾಯಿಯವ್ರದ್ದೇ ಗರ್ಭಕೋಶ ತೆಗಿಬೇಕು ಅಂತ ಹೇಳಿದರು. ತೆಗಿಬೇಕಂತ ಹೇಳಿದಾಗ ನಮ್ಮ ಪಪ್ಪ ಆಯ್ತು ರೀ ತೆಗೀರಿ ಅಂತೇಳಿ ನಮ್ಮ ಮಮ್ಮಿದು ಅವತ್ತು ಮತ್ತೆ ಆಪ್ರೇಷನ್ ಮಾಡಿ ಮತ್ತು ಅವತ್ತೆಲ್ಲ ಭೇಟಿಯಾಗಿ ಮರುದಿನ ಹೋಗಿ ಅಡ್ಮಿಟ್ ಆದೇವಿ. ಅಡ್ಮಿಟ್ ಆದಾಗ ಗರ್ಭಕೋಶನೇ ಪೂರ ನಮ್ಮ ಅಮ್ಮಂದು ತೆಗೆದು ಹಾಕಿಬಿಟ್ರು. ತೆಗೆದು ಹಾಕಿದಾಗ ಅವಾಗೂ ಕೂಡ ನಾವು ಒಂದು ತಿಂಗಳು ಹಾಸ್ಪಿಟಲ್ದಾಗ ಉಳಿದಿದ್ದೇವೆ. ಹಾಸ್ಪಿಟಲ್ ಆದ ನಂತರ ಮತ್ತೆ ಮನೆಗೆ ಬಂದೇವಿ. ಮನೆಗೆ ಬಂದಾದ ತಕ್ಷಣ ಅವಾಗ ಮನುಷ್ಯ ಒಂದು ಸರ್ತಿ ಯಾವುದೇ ಒಂದು ವಸ್ತುವಲ್ಲಿ ಒಂದು ಸರ್ತಿ ಬಿದ್ದು ಗಾಯ ಆಯ್ತಪ್ಪ ಅಂದ್ರೆ ಅದು ಜೀವನ ಪೂರ್ತಿ ಬೀಳೋದಕ್ಕೆ ಪ್ರಾರಂಭ ಆಗ್ತದೆ. ಹಾಗಾಗಿ ನಮ್ಮ ಮಮ್ಮಿಯಲ್ಲಿ ಮೈಯಲ್ಲಿ ಶಕ್ತಿ ಇರಲಿಲ್ಲ, ಮುಂದೆ ಮತ್ತೆ ಹೊಲದ ಕೆಲಸ ಮಾಡಲಿಕ್ಕಾಗಲಿಲ್ಲ. ಆವಾಗ ನಾವೇನು ಮಾಡಿದೆವು, ಒಂದು ಸಣ್ಣ ಪುಟ್ಟ ಹೋಟೆಲ್ ಇಟ್ಕೊಂಡ್ರು ನಮ್ಮಮ್ಮ. ಅಂದ್ರೆ ನಮ್ಮದು ತವ್ರ ಮನೆ, ನಮ್ಮ ಮಮ್ಮಿದು ಗಂಡನ ಮನೆಯೇ ಬೇರೆ, ತವ್ರ ಮನೆಗೆ ಬಂದಿದ್ದರು. ನಮ್ಮ ಪಪ್ಪಾರು ಒಂದು ಸ್ವಲ್ಪ ಎಲ್ಲ ಕುಡಿಯೋದು ಹಿಡಿಯೋದು. ನಮ್ಮ ಮಮ್ಮಿ ಕೂಡ ಜಗಳ ತೆಗ್ದಾಗ ನಾವು ಒಂದು ವರ್ಷ ಮಗು ಇದ್ದೆ. ಅವಾಗ ನಮ್ಮ ಮಮ್ಮಿ ತವ್ರ ಮನೆ ತೊಗೊಂಡು ಬಂದು ನನಗೆ ಇಲ್ಲಿ ತನಕ ಜಾಕ್ ಮಾಡಿದರು. ಅದಾದ ನಂತರ ಆಪ್ರೇಷನ್ ಆದ ನಂತರ ನಮ್ಮ ಮಮ್ಮಿ ಹೊಲದ ಕೆಲಸಗಳನ್ನು ಬಿಟ್ಟು ಒಂದು ಸಣ್ಣದು, ಅಂದ್ರೆ ಅವರು ನಮ್ಮ ಮಮ್ಮಿಯವರು ಬಾಬೋರ್ದು ತಂಗಿ ಮನೆಯಲ್ಲಿ ಒಂದು ಸಣ್ಣ ಹೋಟ್ಲನ್ನು ಇಟ್ಕೊಂಡು ಜೀವನ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಮಮ್ಮಿಯವರು ಆಪ್ರೇಷನ್ ಆದ್ಮ್ಯಾಕ ಭಾಳಷ್ಟು ಮೆತ್ತಗಾಗೆ ಬಿಟ್ಟರು. ಮುಂದಿಂದ ಯಾವುದು ವಜ್ಜಿ ಕೆಲಸ, ಹೊಲದ ಕೆಲಸ ಒಟ್ಟು ಮನೇಲಿಲ್ಲ ಅವರಿಗೆ.
ಹಾಗಾಗಿ ನಮ್ಮಮ್ಮನ ಜೀವನದಲ್ಲಿ ಈ ರೀತಿ ನಡೆದ ಘಟನೆ ಇವತ್ತು ಈ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದೇನೆ. ಮುಂದೆ ಈಗ ಅಲ್ಲಿಂದ ಇಲ್ಲಿ ತನಕ ಯಾವ್ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟು ನನಗೆ ಬಹಳ ಮುಖ್ಯವಾಗಿದೆ. ಆದರೂ ನಾ ಯಾರ ಹತ್ರ ಹೇಳ್ಕೊಲಿಕ್ಕೆ ನನಗೆ ಅವಕಾಶ ಇಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮುಖಾಂತರ ನಾನು ನನ್ನ ಜೀವನದ ಸ್ಟೈಲು, ನಾ ಬಂದಿರತಕ್ಕಂಥದ್ದು ಹೇಗೆ, ಮುಂದೆ ನಾವು ಯಾವ ರೀತಿ ಜೀವನ ನಡೆಸಿದ್ದ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ತಿಳಿತೀನಿ. ನನ್ನ ಈ ವಿಡಿಯೋ ಇಷ್ಟವಾದರೆ ನನ್ನ N.s.b.k. YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೂ ನಮಸ್ಕಾರ.